ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ವಿಶೇಷವಾಗಿ ಪ್ರಜಾಪ್ರಭುತ್ವ ಮತ್ತು ನಮ್ಮ ಸಂವಿಧಾನವನ್ನು ಸಮರ್ಪಣೆಯನ್ನು ಮಾಡಿಕೊಂಡು 75 ವರ್ಷ ಕಳೀತಕ್ಕಂಥ ಸಂದರ್ಭದಲ್ಲಿ 75 ವರ್ಷಗಳ ಹಿಂದೆ ಸಂವಿಧಾನ ಜಾರಿಗೆ ಬಂದ ದಿನದಿಂದ ನಾವೆಲ್ಲರೂ ಕೂಡ ಸಮಾನರು. ನಾವು ಯಾರೂ ಕೂಡ ಮೇಲೂ ಅಲ್ಲ ಕೀಳು ಅಲ್ಲ, ಎಲ್ಲರೂ ಕೂಡ ಸಮಾನರು. ಸಾರ್ವತ್ರಿಕವಾಗಿ ನಾವೆಲ್ಲರಿಗೂ ಕೂಡ ಈಕ್ವಲ್ ಆಗಿ ಸಮಾನವಾಗಿ ಒಂದು ಅವಕಾಶಗಳನ್ನು ಮತ್ತು ಮುಕ್ತವಾದ ಅವಕಾಶಗಳನ್ನು ನೀಡಿರ್ತಕ್ಕಂಥ ನಮ್ಮ ಸಂವಿಧಾನ. ಹಾಗಾಗಿ ನಮ್ಮ ದೇಶನ ಆಳಲಿಕ್ಕೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚುನಾವಣೆಗಳು 5 ವರ್ಷಕ್ಕೆ ಬರ್ತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಮತ್ತು ಅನೇಕ ಪಕ್ಷಗಳು ರೂಪುಗೊಂಡು ಪ್ರಜೆಗಳ ಹಿತಕ್ಕಾಗಿ ಮತ್ತು ದೇಶದ ಹಿತಕ್ಕಾಗಿ ಆಡಳಿತ ನಡೆಸಲಿಕ್ಕೆ ಇಲ್ಲಿ ಜನರಿಗೆ ಓಟಿನ ಅಧಿಕಾರವನ್ನು ಕೊಟ್ಟು ಸಂವಿಧಾನ ಪ್ರಕಾರ ಜನರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರಗಳು ಇಲ್ಲಿ ಆಡಳಿತ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನಕರ್ತರದು ಸಂವಿಧಾನ ಪಿತಾ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಕನಸಿತ್ತು. ಇಡೀ ನಮ್ಮ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ನಮ್ಮ ಸಮಾಜ ವ್ಯವಸ್ಥೆಯಲ್ಲಿ ಜಾತಿ, ಬಹುಭಾಷಾ, ಆಮೇಲೆ ಬಹು ಸಂಸ್ಕೃತಿವಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂಥ ಅವಕಾಶ, ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಸಿಗಬೇಕು, ಯಾರಿಗೂ ಕೂಡ ಹಕ್ಕುಗಳಿಂದ ವಂಚನೆ ಆಗಬಾರ್ದು ಅಂಥೇಳಿ. ಹಾಗಾಗಿ ಅಂಥ ಒಂದು ಸಂವಿಧಾನದ ಆಶೆಯನ್ನು ಇವತ್ತು ಅನೇಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಕಾಂಗ್ರೆಸ್ ಪಕ್ಷ ಆಳ್ತು, BJP ಪಕ್ಷ ಆಳ್ತು ಮತ್ತು ಕೆಲವೊಂದು ಸಮ್ಮಿಶ್ರವಾಗಿ ಆಳ್ಕೆ ಮಾಡಿದ್ವು. ಆದರೂ ಕೂಡ ಸಂವಿಧಾನ ನಿರೀಕ್ಷೆ ಮಾಡಿದಷ್ಟು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸದೃಢತೆ ದುರ್ಬಲ ವರ್ಗಗಳಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಸಿಗಲಿಲ್ಲ. ಹಾಗಾಗಿ ಜನರಿಂದ ನೇರವಾಗಿ ಆಯ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಪಕ್ಷಗಳು ತಂತ್ರಗಾರಿಕೆ ಮಾಡಿ ಇಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಎಬ್ಬಿಸಿ ಕೂಡಿಸಿ, ಇಲ್ಲಿರ್ತಕ್ಕಂಥ ಧರ್ಮಗಳಲ್ಲಿ ಭೇದನ ಹುಟ್ಟಿಸಿ, ಇಲ್ಲಿ ಭಾಷೆ ಭಾಷೆಗಳಲ್ಲಿ ಭೇದನ ಹುಟ್ಟಿಸಿ ನಾವು ಅಧಿಕಾರ ಗದಿಗೆಯನ್ನು ಹಿಡಿಬೇಕು ಅಂತಕ್ಕಂಥ ಹೆಬ್ಬಯಕೆಲಿಂದ ನಮ್ಮ ಒಂದು ರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು ನಮಗೆಲ್ಲ ಗೊತ್ತಿದೆ. ಅಂಥದ್ದು BJP ಪಕ್ಷ ಹಿಂದೆ ಜನಸಂಘ ಇತ್ತು, ಆನಂತರ BJP ಪಕ್ಷ ಆಯಿತು. BJP ಹಿಂದೆ 1825ರಲ್ಲಿ RSS ಅಂತಕ್ಕಂಥ ಸಂಘ ಪರಿವಾರದ RSS ಉಟ್ಕೊಂಡಿರ್ತಕ್ಕಂಥ ಒಂದು ಸಂಘಟನೆ ಹಿಂದೆ ಇರ್ತಕ್ಕಂಥ ಶಕ್ತಿ, ಅದಕ್ಕೆ ಹಿಂದೂ ರಾಷ್ಟ್ರ ಆಗಬೇಕು, ಅದಕ್ಕೆ ಹಿಂದೂ ಚಾತುರ್ವರ್ಣ್ಯ ಕುತಂತ್ರವನ್ನು, ಹಿಂದೂ ಚಾತುರ್ವರ್ಣ ವ್ಯವಸ್ಥೆಯನ್ನು ಹಾಗೆ ಮುಂದುವರಿಬೇಕು. ಯಾರು ತಲೆಯಿಂದ ಹುಟ್ಟಿದ್ರು ಅವರು ಅತ್ಯಂತ ಶ್ರೇಷ್ಠರು, ಯಾರು ಏನಂತಂದರೆ ಭುಜಲಿಂದ ಹುಟ್ಟರು ಅವರು ಶ್ರೇಷ್ಠರು, ಯಾರು ಹೊಟ್ಟೆಲಿಂದ ಹುಟ್ಟಿದ್ರು ಅವರು ಶ್ರೇಷ್ಠರು, ಯಾರು ಕಾಲಿಂದ ಹುಟ್ಟರು ಅವರು ಕೀಳರು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬರೋದ್ರ ಮುಖಾಂತರ ಸಮಾಜದಲ್ಲಿ ಅದೇ ಅಸಮಾನತೆಯನ್ನು ಮುಂದುವರಿತು. ಅದನ್ನು ಇವತ್ತು BJP ಪಕ್ಷ ಆ ಶಕ್ತಿಯನ್ನು ಬಳಸ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಸಂವಿಧಾನದತ್ತವಾಗಿ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರಿಗೆ, ಬಹುಸಂಖ್ಯಾತರು, ವಂಚನೆಗೊಳಗಾಗಿರ್ತಕ್ಕಂಥ ಸಮುದಾಯಗಳು, ಈ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು, ಆರ್ಥಿಕ ಸದೃಢತೆ ಆಗಬೇಕು, ಅವರು ಶೈಕ್ಷಣಿಕವಾಗಿ ಅವ್ರಿಗೆ ಸಿಗಬೇಕು, ಸಾರ್ವತ್ರಿಕ ಸೇವೆಗಳಲ್ಲಿ ಅವರಿಗೆ ಅವ್ರ ಜನಸಂಖ್ಯೆ ಅನುಗುಣವಾಗಿ ಅವರಿಗೆ ಹಕ್ಕುಗಳನ್ನು ಸಿಗಬೇಕು. ಇವು ಯಾವೂ ಕೂಡ ಸಿಗಲಾರ್ದಂಗೆ ವಂಚನೆ ಮಾಡಿ ಬಡತನ ಇರಬೇಕು, ಜಾತಿ ಇರಬೇಕು, ನಿರುದ್ಯೋಗ ಇರಬೇಕು ಅಂತಕ್ಕಂಥ ಹೆಬ್ಬಯಕೆ ಇಟ್ಕೊಂಡು ಇವತ್ತು BJP ಪಕ್ಷ ಮತ್ತು RSS ಅವರ ಒಂದು ಶಕ್ತಿಯಿಂದ ಏನು ರಾಷ್ಟ್ರಮಟ್ಟದಲ್ಲಿ ಕೂಡ 2014ರಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ನಿರುದ್ಯೋಗ ಹೋಗಲಾಡಿಸಲಿಲ್ಲ, ವರ್ಷಕ್ಕೆ 2 ಕೋಟಿ ಜನರಿಗೆ ಕೆಲಸ ಕೊಡ್ತೀನಿ ಅಂತ ಕೊಡಲಿಲ್ಲ, 15 ಲಕ್ಷ ಓಟ ಏನಂತಂದರೆ ದುಡ್ಡು ಹಾಕ್ತೀನಿ ಅಂತ ಹಾಕಲಿಲ್ಲ, ಆಮೇಲೆ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಮಾಡಲಿಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಕ್ಕಂಥದ್ದು ಸುರಕ್ಷಿತವಾಗಿಲ್ಲ, ದಲಿತರ ಮೇಲೆ ದೌರ್ಜನ್ಯಗಳು ನಿಗ್ರಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ, ಹಿಂದುಳಿದವರಿಗೆ ಕಾಯಕಲ್ಪ ಕೊಡೋದ್ರ ಮುಖಾಂತರ ಸಮಾಜದಲ್ಲಿ ಅವರು ಮುಂದೆ ಬರಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಲಿಲ್ಲ. ಇವೆಲ್ಲನೂ ಕೂಡ ಹಿಂದೆ ಭಾಳ ಹಳೆಯದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕನ್ಸೆಷನ್ಗಳನ್ನು ಕೊಡ್ತಾಯಿತ್ತು. ಇವತ್ತು ಗ್ಯಾಸ್ಗಳು ನೋಡ್ಬೋದು, ಗ್ಯಾಸ್ಗಳು ಇವತ್ತು ಅಡುಗೆ ಅನಿಲ ಇವತ್ತು 1,000 ರೂಪಾಯಿಗೆ ಬಂದು ಮುಟ್ಟಿದೆ. ಇವತ್ತು 455 ಮನಮೋಹನ್ ಸಿಂಗ್ ಕಾಲದಲ್ಲಿ. ಇವತ್ತು ಜನರು ತಿಂತಕ್ಕಂಥ ದಿನಸಿ ವಸ್ತುಗಳು ಕಂಟ್ರೋಲ್ಗೆ ಸಿಗ್ತಾಯಿಲ್ಲ. ಹಾಗಾಗಿ ಇಂಥ ಎಲ್ಲನೂ ಕೂಡ ಕಂಟ್ರೋಲ್ ಮಾಡತಕ್ಕಂಥ ಶಕ್ತಿ ಇರೋದು ಕೇಂದ್ರ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರದವರು ಏನೂ ಮಾಡಲಾರ್ದೆ, ದಲಿತರ ಮೇಲೆ ದೌರ್ಜನ್ಯಗಳನ್ನು ನಿಗ್ರಹಿಸಲಾರ್ದೆ, ಆಮೇಲೆ ಅವರು ಸಾಮಾಜಿಕ ನ್ಯಾಯ ನೀಡಲಾರ್ದೆ, ಸಂವಿಧಾನದ ಆಶಯಗಳನ್ನು ಅವರು ನಿಜವಾಗಿ ಪಾಲಿಸಲಾರ್ದೆ, ಇವತ್ತು ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು, ವಿಶೇಷವಾಗಿ ದುಡಿಯೋ ಜನ, ಬಹುಸಂಖ್ಯಾತರು ವಂಚನೆ ಮಾಡಿರ್ತಕ್ಕಂಥ ಸಮಾಜದಲ್ಲಿ ಇವರು ನಮ್ಮ ಇಂಡಿಯಾದ 31 ರಾಜ್ಯಗಳಲ್ಲಿ ಎಲ್ಲ ಕಡೆಯೂ ಕೂಡ ತಮ್ಮ ಒಂದು ಅಧಿಕಾರನ ಹಿಡಿಬೇಕಂತ ಹಪಾಪಶೆಲಿಂದ ಅವರು ಒಂದು ತಂತ್ರಗಾರಿಕೆಗಳನ್ನು ಮಾಡೋದ್ರ ಮುಖಾಂತರ, ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚೋದ್ರ ಮುಖಾಂತರ, ಈ ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕೂಡ ಹಿಂಬಾಗಿಲಿಂದ ಆದರೂ ಕೂಡ ಅಥವಾ ಬೇರೆ ಪಕ್ಷದಿಂದ ಆರಿಸಿ ಬಂದಂಥ ಶಾಸಕರನ್ನು ಖರೀದಿ ಮಾಡಾದ್ರೂ ಕೂಡ ಅಥವಾ ಸರ್ಕಾರ ಪಾಪ್ಯುಲರ್ ಸರ್ಕಾರ ಕೆಡುವಾದ್ರೂ ಕೂಡ ಅಧಿಕಾರ ಬರಬೇಕು ಅಂತ ಹೆಬ್ಬಾಯಿಕೆಯಿಂದ ಇಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಸರ್ಕಾರವಾಗಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಅದರಲ್ಲಿ ಅನೇಕರು ಜಾತ್ಯತೀತ ಅಂಬೇಡ್ಕರ್ವಾದಿಗಳು, ಸಂವಿಧಾನ ಪ್ರಿಯರು ಮತ್ತು ಸಾಮಾಜಿಕ ಸಾಮರಸ್ಯ ಸಮಾಜವಾದಿಗಳು ಅದರಲ್ಲಿ ಮಂತ್ರಿಮಂಡಲದಲ್ಲಿ ಮತ್ತು ಅವರ ಸರ್ಕಾರದಲ್ಲಿ ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ಕೆಟ್ಟ ಹೆಸರು ತರಬೇಕು, ಈ ಸರ್ಕಾರ ಅನ್ಪಾಪ್ಯುಲರ್ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಭಾಳ ಕೀಳು ಮಟ್ಟದ ರಾಜಕಾರಣಿಯನ್ನು ಇವತ್ತು ಕರ್ನಾಟಕದಲ್ಲಿ ನಡೆಸ್ತಾ ಇದೆ. ಇವತ್ತು ಉದಾಹರಣೆಯಾಗಿ ಮಲ್ಯವರು ಅಂಬೇಡ್ಕರ್ವಾದಿಗಳು, AICC ಅಧ್ಯಕ್ಷ, ಒಬ್ಬ ಅಸ್ಪೃಶ್ಯ ಸಮಾಜದಿಂದ ಬಂದಿರತಕ್ಕಂಥ ಕಠಿಣ ಪರಿಶ್ರಮ ವಹಿಸ್ತಕ್ಕಂಥ ಒಬ್ಬ AICC ಅಧ್ಯಕ್ಷ ಇವತ್ತು ಮಹಾತ್ಮ ಗಾಂಧಿ ಕೂತಿರ್ತಕ್ಕಂಥ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ ಖರ್ಗೆ ಅವರು. 143 ವರ್ಷಗಳಿಗಿಂತ ಹಳೆಯದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಹಿಡಿದಿರ್ತಕ್ಕಂಥವ್ರು. ಅವರು ಪರಿಶ್ರಮ, ಅವರ ಯೋಗ್ಯತೆ ತಕ್ಕಂಗೆ ಅವರು ಪಾಪ್ಯುಲರ್ ಆಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರು ಅಪ್ಪಟ್ಟ ಸಮಾಜವಾದಿಗಳು, ಅಂಬೇಡ್ಕರ್ವಾದಿಗಳು, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೆಬ್ಬಯಕೆ ಇಟ್ಕೊಂಡಿರ್ತವರು. ಅವರದೇ ಒಬ್ಬ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಗ ಪ್ರಿಯಾಂಕ ಖರ್ಗೆ ಅವರು. ಇಲ್ಲಿ ಅವರಿಗೆ ಕೇವಲ ಈಗ 48 ವರ್ಷಗಳು ಮುಗೀತಾ ಇದೆ. ಇಂಥದ್ರಲ್ಲಿ 3 ಸಲ ಅವರು ಮಂತ್ರಿಯಾಗಿ ಅತ್ಯಂತ ಯಶಸ್ವಿಯಾಗಿ ಇಲ್ಲಿ ಆಡಳಿತವನ್ನು ನಡೆಸಿದ್ದಾರೆ. ಅವರು ಕಾಂಗ್ರೆಸ್ನ ಸ್ಪೋಕ್ಸ್ಮನ್ ಅವರು. ಹಾಗಾಗಿ ಇಂಡಿಯಾ ದೇಶದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ಮತ್ತು BJP ಜನವಿರೋಧಿ ತಂತ್ರಗಾರಿಕೆಗಳನ್ನು ನಡೆಸ್ತಕ್ಕಂಥ ಹುನ್ನಾರಗಳನ್ನು ಮತ್ತು BJPಯವರು ಅಜೆಂಡವನ್ನು ಅವರು ಸಮಾಜಕ್ಕೆ ಎತ್ತು ತೋರಿಸ್ತಕ್ಕಂಥದ್ದು ಮಾಡ್ತಾ ಇರೋದ್ರಿಂದ ಮತ್ತು ವಿಧಾನಸೌಧದಲ್ಲಿ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥವ್ರು ಸಾಮರ್ಥ್ಯ ಉಳ್ಳವರಾಗಿರೋದ್ರಿಂದ ಅವರಿಗೆ ಕೆಟ್ಟ ಹೆಸರು ತರಬೇಕು, ಇಂಥವ್ರಿಗೆ ಮೂಲಿಗೆ ಅದು ತಳ್ಳಬೇಕು ಅಂತಕ್ಕಂಥ ಹೆಬ್ಬಯಕೆ ಇಟ್ಕೊಂಡು ಅದೇ ಜಾತಿಯಲ್ಲಿ ಇರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಇದ್ದ ಅವರು ಮಲ್ಲಿಕಾರ್ಜುನ ಖರ್ಗೆ ಗರುಡನಲ್ಲೇ ಅವರು ಒಬ್ಬ ಸಾರ್ವತ್ರಿಕ ವ್ಯಕ್ತಿ ಆಗಲಿಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ಯಾರು ಕಾರಣ. ಅವರು ಈಗ BJPಗೆ ಸೇರಿಕೊಳ್ಳೋದ್ರ ಮುಖಾಂತರ MLCಯನ್ನಾಗಿ, ಅವ್ರಿಗೆ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಆಡಳಿತ ಬಗ್ಗೆ ವಿರೋಧ ಮಾತಾಡಲಿ, ಆಡಳಿತ ವೈಫಲ್ಯ ಬಗ್ಗೆ ಹೋರಾಟ ಮಾಡಲಿ, ಅದು ಬಿಟ್ಟು ಕೇವಲ ವೈಯಕ್ತಿಕ ಅವರ ವ್ಯಕ್ತಿತ್ವಕ್ಕೆ ಚ್ಯುತಿ ತರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮನುವಾದಿ ನಾರಾಯಣಸ್ವಾಮಿ, ಚಲವಾದಿ ನಾರಾಯಣಸ್ವಾಮಿ ಅಲ್ಲ, ಮನುವಾದಿ ನಾರಾಯಣಸ್ವಾಮಿ ಅವರು ಇವತ್ತು ಪ್ರಿಯಾಂಕ ಖರ್ಗೆ ಅವರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಆನೆ ಹೋಗ್ತಾ ಇದ್ದರೆ ನಾಯಿಗಳು ಬೊಗಳ್ತಾ ಇದ್ದಾವೆ, ಆನೆ ಯಾರು ಅಂತ ಪತ್ರಕರ್ತರು ಕೇಳ್ತಾರೆ, ಪ್ರಧಾನಮಂತ್ರಿಗಳು ಅಂತ ಹೇಳ್ತಾರೆ. ನಾಯಿ ಯಾರು ಅಂತ ಹೇಳಿದ್ರೆ ಅರೇ ಪ್ರಿಯಾಂಕ ಖರ್ಗೆ ಅವ್ರಿ ಅಂತೇಳಿ ಜೋರು ಮಾಡಿ ಹೇಳ್ತಾರೆ. ಅಂದರೆ ಇಟ್ಟು ಕೀಳು ಮಟ್ಟದ ರಾಜಕಾರಣಿ, ಕೀಳು ಮಟ್ಟದ ಭಾಷೆಯನ್ನು ಬಳಸ್ತಕ್ಕಂಥ, ಶಬ್ದ ಬಳಸ್ತಕ್ಕಂಥ ಮನುವಾದಿ ನಾರಾಯಣಸ್ವಾಮಿಯವರು ವಿರೋಧ ಪಕ್ಷದ ನಾಯಕರು, ಸಂವಿಧಾನದತ್ತವಾಗಿ ಸಾರ್ವತ್ರಿಕವಾಗಿ ಒಬ್ಬ ಸಾರ್ವಜನಿಕ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು ಅವರು. ಯಾವ ರೀತಿಯಾಗಿ ಮಾತಾಡಬೇಕು, ಸಂವಿಧಾನ ಪದ ಬಳಸಬೇಕು, ಸಂಸದೀಯ ಪದಗಳನ್ನು ಬಳಸಬೇಕು, ಅಸಂಸದೀಯ ಪದಗಳನ್ನು ಬಳಸಬಾರ್ದು ಅಂತಕ್ಕಂಥ ಕಾಮನ್ ಸೆನ್ಸ್ ಇರಲಾರ್ದಂಥ ಒಬ್ಬ ವ್ಯಕ್ತಿಯನ್ನು ಅವರು ಕೇವಲ ಅವ್ರದ್ದು ಬುದ್ಧಿ ಅಲ್ಲ, BJPಯವರ ಬುದ್ಧಿ ಅದು, RSSದವರ ಬುದ್ಧಿ ಅದು, ಅವ್ರಿಗೂ ಅವ್ರಿವ್ರ ಕೈಯಲ್ಲಿ ಇರ್ತಕ್ಕಂಥ ಬಡಗಿ ಅದು, ಕೋಲು. BJP RSS ಆಟ ಆಡ್ದಂಗೆ ಆಡ್ತಕ್ಕಂಥ ಅವ್ರು ಏನು ಬಳಸ್ತಾರೆ ಅದು ಬಳಸ್ದಂಗೆ ಕೋಲು ಅವರು. ಮನುವಾದಿ ನಾರಾಯಣಸ್ವಾಮಿ ಅವರು. ಮತ್ತು ಇನ್ನೊಬ್ಬರು ಯಾನು ರವಿಕುಮಾರ್ ಅವರು ಬ್ಯಾಕ್ವರ್ಡ್ ಸಂಬಂಧಪಟ್ಟಿರ್ತಕ್ಕಂಥವ್ರು. ಅವರು ನಮಗೆ MLC ಮಾಡ್ಯಾರ, ನಾವು ಯಾವ ರೀತಿಯಾಗಿ ತೀರಿಸಬೇಕು ಅವರಿಗೆ ಉಪಕಾರ ಅಂಥೇಳಿ ಇದೇ ನಾರಾಯಣಸ್ವಾಮಿಗೆ ಕೂಡ ಹಾಕಿದ್ರು, ಚಿತ್ತಾಪುರದಲ್ಲಿ ದಿಗ್ಬಂಧನ ಮಾಡಿದ್ರು ಅಂತೇಳಿ ಹೋರಾಟ ಮಾಡಿದ್ರು. ಹೋರಾಟ ಮಾಡಲಿ, ಹೋರಾಟ ಮಾಡೋ ಸಂದರ್ಭದಲ್ಲಿ ಇಲ್ಲಿ ಹಿಂದ್ಗಡೆ DC office ಇದೆ. DC ಆಫೀಸ್ನಲ್ಲಿ ಒಬ್ಬ ಜಿಲ್ಲಾಧಿಕಾರಿಗಳಿದ್ದಾರೆ, ಮುಸ್ಲಿಮ್ಸು. ಅವರು ಪಾಕಿಸ್ತಾನದಿಂದ ಭವಿಷ್ಯ ಬಂದಂಗೆ ಕಾಣ್ತಾರೆ ಅಂತ ಹೇಳಿದ್ರೆ ಮುಂದೆ ಎದ್ದಿರ್ತಕ್ಕಂಥವ್ರು, ಎದುರಿರ್ತಕ್ಕಂಥ BJPದವರು ಟಾಳಿ ಬಾರಿಸ್ತಾರೆ. ಬಹುಶಃ ಇವರು ಸಾಕ್ಷಿ ಆದರಲ್ಲ, ಪಾಕಿಸ್ತಾನದವರು ಇದ್ದಿರ್ಬೇಕಾ DC ಅಂತ ಹೇಳಿ ಇಂಥ ಒಂದು ಗೊಂದಲಮಯವಾಗಿರ್ತಕ್ಕಂಥ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಭಾಷೆ ಬಳಸಿ ಇವರಿಬ್ಬರೂ ಕೂಡ BJP ಮತ್ತು RSS ಅವರು ಆಟ ಆಡ್ದಂಗೆ ಆಡತಕ್ಕಂಥ ಗೊಂಬೆಗಳು ಇವು, ಕೋಲುಗಳು ಇವು. ಈ ಕೋಲುಗಳು ಅದಕ್ಕೆ ನಾವು ಅವರಿಗೆ ಭಾಳ ಫೇಮಸ್ ಮಾಡ್ಲಿಕ್ಕೆ ಹೋಗಲ್ಲ. ಅದ್ರ ಹಿಂದಿರ್ತಕ್ಕಂಥ ಷಡ್ಯಂತ್ರ ಇಲ್ಲಿ ಅಸಮಾನತೆ ಸಮಾನತೆಗೆ ಇರ್ತಕ್ಕಂಥ ಒಂದು ಸಂಘರ್ಷ, ಮನುವಾದಿಗಳಿಗೂ ಮತ್ತು ಸಮತಾವಾದಿಗಳಿಗೆ ಸಮಾಜವಾದಿಗಳಿಗೆ ಇರ್ತಕ್ಕಂಥ ಸಂಘರ್ಷ, ಸಾಮಾಜಿಕ ನ್ಯಾಯ ಬೇಡ್ತಕ್ಕಂಥವ್ರಿಗೆ ಇದೇ ಸಮಾಜ ಅಸಮಾನತೆ ಸಮಾಜ ವ್ಯವಸ್ಥೆ ಇರಲಿ ಅಂತ ಹೋರಾಟ ಮಾಡ್ತಕ್ಕಂಥ BJPಗೆ ಇರ್ತಕ್ಕಂಥ ವ್ಯತ್ಯಾಸ. ಈ ಸಂಘರ್ಷ ಏನಿದೆಯಲ್ಲ, ಈ ಸಂಘರ್ಷ ನಾವು ಅತ್ಯಂತ ಅರ್ಥಪೂರ್ಣಕ್ಕೋಗಿ ಫೇಸ್ ಮಾಡಲಿಕ್ಕೆ ಇವತ್ತನ್ನು ಹೊರಟಿದ್ದೀವಿ. ಯಾವ ಮಲ್ಲಿಕಾರ್ಜುನ ಖರ್ಗೆ, ಯಾವ ಪ್ರಿಯಾಂಕ ಖರ್ಗೆ ಅವರು ನೆಪ ಮಾತ್ರ, ಅವ್ರ ಹೆಸರು ಅವರು ಆಸ್ಪೃಶ್ಯಲ್ಲಿ ಹುಟ್ಟಿದ್ದಾರೆ, ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಮಿನಿಸ್ಟರ್ಸ್ ಇದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಆದರೆ ಅದು ಅಷ್ಟಕ್ಕೆ ಇಲ್ಲ, ಇಲ್ಲಿ ಇಂಥ ಮಾತುಗಳು ಆಡೋದ್ರ ಮುಖಾಂತರ ಇಲ್ಲಿ ಜನಪರವಾಗಿರ್ತಕ್ಕಂಥ ಸರ್ಕಾರವನ್ನು ಒಂದು ಚ್ಯುತಿ ತರಂತ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಏನಂತಂದರೆ ಒಂದು ಸಾಮಾಜಿಕ ಸಮಾನತೆಗೆ ಮನ್ನಣೆ ಕೊಡ್ತಕ್ಕಂಥವ್ರು ಆಗ್ತಾ ಇರೋದ್ರಿಂದ ನಾವು ಏನಂತಂದರೆ ಈ ಒಂದು ಕೆಟ್ಟ ಒಂದು ಶಕ್ತಿಯಾಗಿರ್ತಕ್ಕಂಥ BJPಗೆ, BJP ನಡವಳಿಕೆಗೆ, ಮನುವಾದಿಗಳ ಒಂದು ನಡವಳಿಕೆಗೆ ನಾವು ತೀವ್ರವಾಗಿ ಖಂಡಿಸಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು 10/6/2025ರಂದು ಒಂದು ಬೃಹತ್ ಪ್ರತಿಭಟನೆಯ ಮೆರವಣಿಗೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಛಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಅವರ ಒಂದು ಮೆಂಬರ್ಶಿಪ್ಪನ್ನು ರದ್ದು ಮಾಡಬೇಕು, ವಿರೋಧ ಪಕ್ಷದ ಸ್ಥಾನದಿಂದ ಮೊದಲು ತೆಗೆದು ಆಮೇಲೆ ಅದು MLCಯನ್ನು ರದ್ದು ಮಾಡಬೇಕು ಅಂತ ಆಗ್ರಹಿಸಿ, ಮತ್ತು BJPಯವರು RSS ಅವರು ಶಕ್ತಿಯಿಂದ ಮಾಡ್ತಕ್ಕಂಥ ತಂತ್ರಗಾರಿಕೆಯನ್ನು ನಡೆಯೋದಿಲ್ಲ, ಈ ಸೆಕ್ಯುಲರಿಸಮ್ ಅಂತ ಹೊಸ ಹಾಕ್ತಕ್ಕಂಥದ್ದು ನಾವು ಸಹಿಸಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಾವು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿ ಮುಖಾಂತರ ಗವರ್ನರ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಕಳೆದ 40 ವರ್ಷಗಳಿಂದ ಕೋಮುವಾದಿಗಳ ವಿರುದ್ಧ, ಜಾತಿವಾದಿಗಳ ವಿರುದ್ಧ ಮತ್ತು ದೌರ್ಜನ್ಯಗಳ ವಿರುದ್ಧ ಮತ್ತು ಜನರ ಒಂದು ಶ್ರೇಯಸ್ಸಿಗಾಗಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ irrespective of caste, irrespective of party ನಾವು ಏನಂತಂದ್ರೆ ಕೆಲಸ ಮಾಡ್ತಾ ಇರೋದ್ರಿಂದ ಅದೇ ರೀತಿಯಾಗಿ ಇದರಲ್ಲಿ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಇವಾಗ ಹರ್ಟ್ ಮಾಡಿರ್ತಕ್ಕಂಥವ್ರಿಗೆ ಒಂದು ಬೆಂಬಲಿಸಿ, ಯಾರಿಗೆ ಪ್ರಿಯಾಂಕ ಖರ್ಗೆ ಅವರನ್ನು ಬೆಂಬಲಿಸಿ ಮತ್ತು BJPಯವರು ಕುತಂತ್ರವನ್ನು ಬಯಲಿಗೆ ಎಳೀಲಿಕ್ಕೆ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು, ಇಲ್ಲದರೆ ಅವ್ರು ಕಿತ್ತು ಹಾಕಬೇಕು. ಮತ್ತು ವಿರೋಧ ಪಕ್ಷದ ನಾಯಕರಲ್ಲಿ ಇರಲಿಕ್ಕೆ ಅವರಿಗೆ ನಾಲಾಯಕರು, ಮತ್ತು ಇದೆಲ್ಲ ಅವಿವೇಕಿ ಮಾತುಗಳನ್ನು ಆಡೋದು ಬಿಡಬೇಕು, ವಿವೇಕತನ ಹೊಂದಿರಬೇಕು. ರಾಷ್ಟ್ರ ಪಕ್ಷ ಅಂತ BJP ಹೇಳ್ಕೊಳ್ತಾರೆ, ರಾಷ್ಟ್ರ ಪಕ್ಷ BJP ಇದ್ದಾಗಲೂ ಕೂಡ ವಿರೋಧ ಪಕ್ಷದ ನಾಯಕರು ಯಾವ ರೀತಿಯಾಗಿರಬೇಕು, ಯಾವ ರೀತಿಯಾಗಿ ವರ್ತಿಸಬೇಕು ಅಂತಕ್ಕಂಥದ್ದು ಸಿಂಪಲ್ ಕಾಮನ್ ಸೆನ್ಸ್, ಒಂದು ಸಾಮಾನ್ಯ ತಿಳುವಳಿಕೆ ಇರಲಾರ್ದಂಥ ಪಕ್ಷ BJP ಪಕ್ಷ ನಡವಳಿಕೆಗೆ ನಾವು ಧಿಕ್ಕಾರ ಹೇಳ್ತೀವಿ. ಈ ಕಾರಣಕ್ಕಾಗಿ ನಾವು ಈ ಒಂದು ಸಂಘರ್ಷವನ್ನು ಸಾರಿದ್ದೀವಿ. ಅದಕ್ಕಾಗಿ ಇಲ್ಲಿ ಬಿಜಾಪುರದಲ್ಲಿ ಕೂಡ 10ನೇ ತಾರೀಕಿಗೆ ಒಂದು ಬೃಹತ್ ಪ್ರತಿಭಟನೆ ಇರುತ್ತದೆ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇರ್ತದೆ. ಮತ್ತು ಎರಡನೇದಾಗಿ ಮೊನ್ನೆ.